ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಘು ಮತ್ತೆ ಝಾನ್ಸಿ ಒಂದಾಗೋಗಳಿಗೆ ಹತ್ರ ಬಂತು ಅನ್ಕೊಂಡ್ರೆ ನಿಜಕ್ಕೂ ಕೂಡ ಅನಿತಾ ಮಾಡಿದಂಥ ಆ ಒಂದು ಅವಾಂತರ ಇಲ್ಲಿ ಝಾನ್ಸಿ ರಾಘುವನ್ನ ಬಿಟ್ಟು ಹೋಗುವ ಹಾಗೆ ಮಾಡಿದ. ಹಾಗಿದ್ರೆ ಇಲ್ಲಿ ಝಾನ್ಸಿ ಕಥೆಯನ್ನ ಮುಗಿಸೇ ಬಿಟ್ಲ ಅನಿತಾ. ಏನಾಯ್ತು, ಏನ್ ಕತೆ? ಝಾನ್ಸಿಗೆ ಆಕ್ಸಿಡೆಂಟ್ ಆಗಿದೆ. ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರೋ ಝಾನ್ಸಿ ನಿಜಕ್ಕೂ ಕೂಡ ಪ್ರಾಣವನ್ನ ಕಳೆದುಕೊಂಡೇ ಬಿಟ್ಲ. ಏನಾಯ್ತು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅನಿತಾ ಮತ್ತೆ ರಾಘು ಮದುವೆ ಆಗ್ಬೇಕಾಗಿರತ್ತೆ. ಆದ್ರೆ ಮದುವೆ ಮಂಟಪದಲ್ಲಿ ದೊಡ್ಡ ಹೈಡ್ರಾಮನೆ ಕ್ರಿಯೇಟ್ ಆಗಿದೆ. ಇಲ್ಲಿ ರಾಘುಗೆ ಕಾಲಿನ ಸ್ವಾಧೀನ ಹೋಗಿದೆ ಅನ್ನೋ ವಿಷಯ ತಿಳಿದಾಗೆ ಇಲ್ಲಿ ಅನಿತಾ ಯಾವುದೇ ಕಾರಣಕ್ಕೂ ಕೂಡ ನಾನು ರಾಘುನ ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ. ಮನೆಯವ್ರು ಎಲ್ಲರೂ ಕೂಡ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಇಲ್ಲಿ ಅನಿತಾ ಡೆಸಿಷನ್ ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದೇ ಇಲ್ಲ. ನನಗೇನು ತಲೆ ಕೆಟ್ಟಿಲ್ಲ ಇಂಥವ್ರನ್ನ ಮದುವೆ ಆಗೋದಕ್ಕೆ, ನಾನು ಯಾಕೆ ಇಂಥವ್ರನ್ನ ಮದುವೆ ಆಗಬೇಕು? ಅವರೇನು ನನ್ನ ಮದುವೆ ಆಗೋಕೆ ಬಂದಿದ್ರು ಅಂದರೆ ನನಗೆ ತಲೆ ಕೆಟ್ಟಿದ್ಯಾ? ಈ ರೀತಿ ಕಾಲು ಸ್ವಾಧೀನ ಇಲ್ಲದೆ ಇರೋರ್ನ ಮದುವೆ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಇಂಥವ್ರನ್ನ ಮದುವೆ ಆಗಿ ನನ್ನ ಬದುಕನ್ನು ಹಾಳು ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡುವುದಿಲ್ಲ. ಹಠಕ್ಕೆ ಚ ಹಠಕ್ಕೆ ಬಿದ್ದು ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ನನ್ನ ಬದುಕನ್ನೇ ಹಾಳು ಮಾಡ್ಕೊಳ್ಳೋಷ್ಟು ನಾನು ದಡ್ಡಿಯಲ್ಲ ಅಂತ ಹೇಳ್ತಾರೆ. ಈ ಕಡೆ ರಾಘವೇಂದ್ರ, ನಿಜಕ್ಕೂ ಇದೇ ನಿಮ್ಮ ಕೊನೆ ಮಾತು ಅನಿತಾ ಅವರೇ, ಹಾಗಿದ್ರೆ ನೀವು ನನ್ನ ಮದುವೆ ಆಗೋದೇ ಇಲ್ವಾ ಅಂತ ಹೇಳಿ ಕೇಳಿದಾಗ, ಇಲ್ಲ ರಾಘವ ಅವರೇ, ಯಾವುದೇ ಕಾರಣಕ್ಕೂ ನಿಮ್ಮನ್ನ ಮದುವೆ ಆಗಿ ನನ್ನ ಬದುಕನ್ನು ಹಾಳು ಮಾಡ್ಕೊಳ್ಳೋದಕ್ಕೆ ನಾನು ಇಷ್ಟಪಡುವುದಿಲ್ಲ ಅಂತ ಹೇಳಿ ಅನಿತಾ ಹೇಳಿದಾಗ, ಹಾಗಿದ್ರೆ ನನ್ನ ತಂಗಿ ಬದುಕು, ನನ್ನ ತಂಗಿ ಬದುಕು ಏನಾಗಬೇಕು ಅಂತ ಹೇಳಿದಾಗ, ನೀವು ನಿಮ್ಮ ತಂಗಿ ಬದುಕಿನ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ನನ್ನ ಅಪ್ಪ ಅಮ್ಮಂಗೆ ನಾನು ಆಲ್ರೆಡಿ ಹೇಳ್ದೇನೆ, ಪಲ್ಲವಿನ ಮನೆಗೆ ಬರಬಹುದು, ಪಲ್ಲವಿ ಮತ್ತು ನನ್ನ ಅಣ್ಣ ಇಬ್ಬರು ಕೂಡ ಜೊತೆಯಾಗಿ ಸಂಸಾರ ನಡೆಸಬಹುದು, ಅದಕ್ಕೆ ನನ್ನ ಯಾವುದೇ ರೀತಿಯ ಅಭ್ಯಂತರ ಇಲ್ಲ ಅಂತ ಹೇಳಿದ್ದ. ಪಲ್ಲವಿ ಮತ್ತು ಅವಳ ಗಂಡ ಇಬ್ಬರನ್ನ ಕೂಡ ಒಂದ್ ಮಾಡ್ತಾಳೆ ಅನಿತಾ. ತದನಂತರ ಇದೇ ನಿಮ್ಮ ಕೊನೆ ಮಾತಾ, ಯಾವುದೇ ಕಾರಣಕ್ಕೂ ಕೂಡ ನೀವು ನನ್ನ ಮದುವೆ ಆಗೋದಿಲ್ವಾ ಅಂತ ಹೇಳಿ ರಾಘು ಕೇಳಿದಾಗ, ಎಷ್ಟು ಬಾರಿ ಹೇಳಬೇಕು, ನನ್ಗೆ ತಲೆ ಕೆಟ್ಟಿದ್ಯಾ ನಿಮ್ಮಂಥವ್ರನ್ನ ಮದುವೆ ಆಗೋದಕ್ಕೆ, ಅದೇ ನನ್ನ ಕೊನೆ ಮಾತು ಅಂತ ಹೇಳಿ ಅನಿತಾ ಹೇಳ್ತಿದ್ದಾಗ, ಹಾಗಿದ್ರೆ ನನ್ನ ಕೊನೆ ಮಾತು ಕೂಡ ಕೇಳಿಸ್ಕೋ, ನಿನ್ನಂಥ ಉಸಿರು ಬಳ್ಳಿ ನಾಟಕ ಮಾಡೋಣ ನಾನು ಕೂಡ ಯಾವುದೇ ಕಾರಣಕ್ಕೂ ಕೂಡ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದೆ. ರಾಘು ಸಿಡಿದೇಳ್ತಾರೆ, ಎದ್ದು ನಿಂತ್ಕೋತಾರೆ. ಎದ್ದು ನಿಂತ್ಕೋತಿದ್ದಾಗೆ ಇಡೀ ಮದುವೆ ಮನೆ ಶಾಕ್ ಆಗ್ತದೆ. ರಾಮಾಚಾರಿ ಕೂಡ ಶಾಕ್ ಆಗ್ತಿದ್ದಾರೆ. Because ಇಲ್ಲಿ ರಾಮಾಚಾರಿಗೂ ಕೂಡ ಇದ್ಯಾವ್ದು ಕೂಡ ಗೊತ್ತೇ ಇಲ್ಲ. ಈ ಕಡೆ ರಾಘವೇಂದ್ರ, ನಿಜಕ್ಕೂ ಕೂಡ ನನ್ನ ಕಣ್ ತರಿಸ್ಬಿಟ್ಟೆ ತರುಣ, ನೀನು ನಿನ್ನ ಮಾತನ್ನ ನಾನು ನಂಬಿ ಒಳ್ಳೆ ಕೆಲಸನೇ ಮಾಡ್ದೆ. ಖಂಡಿತವಾಗ್ಲೂ ದೊಡ್ಡಪ್ಪ ಸಂಗೀತ ತರುಣಿ ಹೇಳ್ದೆ ಇದ್ದಿದ್ರೆ ಖಂಡಿತ ಇವಳ ನಿಜ ಮುಖ ಏನು ಅನ್ನೋದು ನನಗೆ ಗೊತ್ತಾಗ್ತಾನೆ ಇರಲಿಲ್ಲ ಅಂತ ರಾಘವೇಂದ್ರ ಹೇಳ್ತಿದ್ದಾರೆ. ಜೊತೆಗೆ ಹಾಗಿದ್ರೆ ಆಗಿದ್ದೇನು, ಇತ್ತ ಕಡೆ ಫ್ಲಾಶ್ ಬ್ಯಾಕ್ನಲ್ಲಿ ತೋರಿಸ್ತಾರೆ. ಈ ಕಡೆ ರಾಘವೇಂದ್ರ, ತರುಣ್ ಮತ್ತೆ ದೊಡ್ಡಪ್ಪ, ಸಂಗೀತ ಎಲ್ಲರೂ ಕೂಡ ಇರ್ಬೇಕಿದ್ರೆ ತರುಣ್, ದೊಡ್ಡಪ್ಪ, ಸಂಗೀತ ಎಲ್ಲರೂ ಕೂಡ ರಾಘುಗೆ ಅನಿತಾನ ಮದುವೆ ಆಗ್ಬೇಡ ಅಂತ ಹೇಳ್ತಾರ. ಇಲ್ಲ, ಆಗ್ಲೇಬೇಕು ಅಂತ ಹೇಳಿ ರಾಘವೇಂದ್ರ ಹೇಳಿದಾಗ, ಹಾಗಿದ್ರೆ ಈ ಒಂದು ಟೆಸ್ಟ್ ಮಾಡು, ಹಾಗೂ ಕೂಡ ನಿನ್ನ ಮಗಳು ಮದುವೆ ಆಗ್ತೀನಿ ಅಂದ್ರೆ ನೀನ್ ಮದುವೆ ಆಗು ಅಂತ ಹೇಳಿ ಆ ಫ್ರೆಂಡ್ ಹೇಳಿದಾಗ ಸರಿ ಆಯಿತು. ಈ ಒಂದು ಪರೀಕ್ಷೆಯಲ್ಲಿ ಏನಾದರೂ ಅನಿತಾ ಅವರು ನನ್ನನ್ನು ಮದುವೆ ಆಗೋಕೆ ಒಪ್ಕೊಂಡ್ರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅನಿತಾ ಅವರು ಆ ರೀತಿ ಸರಿ ಇಲ್ಲ, ಈ ರೀತಿ ಸರಿ ಇಲ್ಲ ಅಂತ ಹೇಳ್ಕೂಡ್ದು ಅಂತ ರಾಘು ಕಂಡೀಷನ್ ಹಾಕಿದ್ದೆ. ಈ ಒಂದು ನಾಟಕಕ್ಕೆ ಸಮ್ಮತಿಯನ್ನ ಕೊಟ್ಟಿರ್ತಾರೆ. ಅದು ಈ ಒಂದು ವಿಷಯವನ್ನ ಇಲ್ಲಿ ರಾಘವೇಂದ್ರ ಎಲ್ಲರ ಮುಂದೆ ಕೂಡ ಹೇಳ್ತಾರೆ. ಈ ಕಡೆ ನೀನು ನಿಂತವಳು ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಕೊನೆಗೂ ಕೂಡ ನನ್ನ ಮನೆಯವರು ನನ್ನ ಕಣ್ಣನ್ನ ತೆರೆಸ್ಬಿಟ್ರು. ನಾನು ನನ್ನ ಮನೆಯವ್ರಿಗೋಸ್ಕರ ಮದುವೆ ಆಗ್ತಿದ್ದದ್ದು, ಆದ್ರೆ ನಿನ್ನಂಥವಳನ್ನ ಮದುವೆ ಆಗಿದ್ರೆ ಖಂಡಿತ ನನ್ನ ಮನೆಯೇ ಒಡೆದು ನುಚ್ಚುನೂರಾಗ್ತಿತ್ತು. ಈಗ ತಾನೇ ಹೇಳಿದ್ನಲ್ವ, ನಾನೊಂದು ವೇಸ್ಟು, ನನ್ನ ಮನೆಯವರು ಒಂದು ವೇಸ್ಟ್ ಅಂತ. ಅಂತಂದ್ಮೇಲೆ ನಿನ್ನಂಥವಳನ್ನ ನಾನು ಮದುವೆ ಆಗಿ ನನ್ನ ಬದುಕನ್ನ ಹಾಳು ಮಾಡ್ಕೋಬೇಕಿತ್ತ ಅಂತ ರಾಘು ಹೇಳ್ತಿದ್ರೆ, ಈತ ಕಡೆ ಅನಿತಾ ಅದು ರಾಘವೇಂದ್ರ ಅವರೇ, ನೀವು ನನ್ನ ತಪ್ಪು ತಿಳ್ಕೊಂಡಿದ್ರ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಏನು ಅರ್ಥ ಮಾಡ್ಕೊಳ್ಳೋದು ನಿನ್ನನ್ನು ಏನು ಅನ್ನೋದನ್ನ ತುಂಬ ಕ್ಲಿಯರ್ ಆಗಿ ನನ್ನ ಸ್ನೇಹಿತ ಅರ್ಥ ಮಾಡಿಸಿದಾನೆ, ನನ್ನ ಬದುಕನ್ನ ಉಳಿಸಿದಾನೆ ಅಂತ ಹೇಳ್ತಾರೆ. ಜೊತೆಗೆ ಇತ್ತ ಕಡೆ ಅನಿತಾ ತಂದೆ ತಾಯಿ ಕೂಡ ನೋಡಪ್ಪ ರಾಘವೇಂದ್ರ, ನಿನಗೆ ಕಾಲಿಲ್ಲ ಅಂತ ಅನ್ಲಾಗಿ ಅವಳು ಶಾಕ್ ಆಗಿ ಆ ರೀತಿ ಮಾತಾಡಿದಾಳೆ. ನಿಜಕ್ಕೂ ಕೂಡ ಅವಳ ಬದುಕು ಹಾಳಾಗ್ಬಿಡ್ಬೋದು ಅಂತ ಯೋಚನೆ ಮಾಡಿದಾಳೆ. ದಯವಿಟ್ಟು ನೀನು ಅರ್ಥ ಮಾಡ್ಕೊ ಅಂದಾಗ ಏನ್ ಮಾತಾಡ್ತಿದ್ರ ನೀವು? ಹೋ, ನಿಮ್ಮ ಮಗಳು ಮಾಡಿದ್ದು ಸರಿ ಅಂತ ಹೇಳ್ತಿದ್ರ. ಹಾಗಿದ್ರೆ ಅವತ್ತು ಕೂಡ ನಿಮ್ಮ ಮಗಳು ಇದ್ದಿದ್ದೆ ಇದೇ ಸ್ಥಿತಿಯಲ್ಲಲ್ವಾ? ಆಗ ನಾನು ಮದುವೆ ಆಗ್ತೀನಿ ಅಂತ ಹೇಳ್ದೆ ಅಲ್ವಾ? ಅವಾಗ ನಿಮ್ಗೆ ಅನ್ನಿಸ್ಲಿಲ್ವಾ ಇಂಥವಳನ್ನ ಕಟ್ಕೊಂಡು ನಾನು ಹೇಗೆ ಬದುಕ್ಬೋದು ಅಂತ? ಅವತ್ತು ನನ್ನ ಬಗ್ಗೆ ನಿಮ್ಗೆ ಯೋಚನೆನೇ ಆಗ್ಲಿಲ್ಲ ಅಲ್ವಾ ಅಂತ ಹೇಳಿ ರಾಘವೇಂದ್ರ ಪ್ರಶ್ನೆ ಮಾಡ್ತಾರೆ. ಈ ಕಡೆ ಮಂಜುಳಮ್ಮ ಮತ್ತೆ ಪಲ್ಲವಿ ಇಬ್ರು ಕೂಡ ರಾಘವೇಂದ್ರಂಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಾರೆ. ನೋಡು ರಾಘು ಅಂದಾಗ, ಚಿಕ್ಕಮ್ಮ ಮತ್ತೆ ಪಲ್ಲವಿ ನೀವಿಬ್ರು ಯಾವುದೇ ಕಾರಣಕ್ಕೂ ಕೂಡ ಮಾತಾಡ್ಬೇಡಿ, ಇವತ್ತು ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತೀಯಲ್ಲ ಪಲ್ಲವಿ, ಅವತ್ತು ಕೂಡ ಅದೇ ರೀತಿ ಮಾತಾಡ್ಬೋದಿತ್ತಲ್ವಾ? ನನಗೂ ಅನಿತಾಗೂ ಸಂಬಂಧ ಇಲ್ಲ ಅಂತ, ಆದ್ರೆ ಇವತ್ತೇನು ಮಾಡ್ತಿದ್ಯಾ ನೀನು? ನೀವು ಏನು ಅನ್ನೋದು ಕೂಡ ನನಗೆ ಗೊತ್ತಾಗಿದೆ, ನನಗೆ ಇಡೀ ಕುಟುಂಬ ಬೇಕಾಗಿತ್ತು ಅಂತ ಹೇಳಿ ರಾಘವೇಂದ್ರ ಮಾತಾಡ್ತಿದ್ದಾರೆ. ಅಷ್ಟರಲ್ಲಿ ಮುರಾರಿ ಹೋಗಿದ್ದೆ ಝಾನ್ಸಿಗೆ ಕಾಲ್ ಮಾಡಿ, ಚಾರುಗೆ ಕಾಲ್ ಮಾಡಿ ಈ ರೀತಿ ಮದುವೆ ನಿಂತು ಹೋಗ್ತದ, ರಾಘು ಏನು ಮಾತಾಡ್ತಿದ್ದಾನೆ ಎಲ್ಲವನ್ನ ಕೂಡ ಲೈವ್ ರೆಕಾರ್ಡಿಂಗಲ್ಲಿ ತೋರಿಸ್ತೀನಿ, ವಿಡಿಯೋ ಕಾಲ್ ಮಾಡ್ತೀನಿ, ಝಾನ್ಸಿಗೆ ತೋರಿಸಿ ಅಂತ ಹೇಳ್ತಾರೆ. ಈ ಕಡೆ ಮುರಾರಿ ಹೋಗಿದ್ದ ಕ್ಯಾಮ್ರಾನ ಆನ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ. ಎಲ್ಲವನ್ನೂ ಕೂಡ ಝಾನ್ಸಿ ಮತ್ತೆ ಚಾರು ಅಲ್ಲಿಂದಾನೇ ನೋಡ್ತಿದ್ದಾರೆ. ಝಾನ್ಸಿ ಮೇಡಮ್ ಎಲ್ಲಿ, ನೀನೆಲ್ಲಿ? ನಿಜಕ್ಕೂ ಕೂಡ ನಿನಗೂ ಝಾನ್ಸಿ ಮೇಡಮ್ಗೂ ಅಜಗಜಾಂತರ ವ್ಯತ್ಯಾಸ. ನೀನು ನಿನ್ನ ಹಠನ ಸಾಧಿಸ್ಕೋಬೇಕು, ಸೇಡ್ ತೀರಿಸ್ಕೋಬೇಕು, ಈ ಮನೆನ ಒಡಿಬೇಕು ಅಂತ ನಮ್ಮ ಮನೆಗೆ ಬಂದೆ. ಆದರೆ ಝಾನ್ಸಿ ಮೇಡಮ್ ಆಗರ್ಭ ಶ್ರೀಮಂತಿಕೆ ಬಿಟ್ಟು ನನಗೋಸ್ಕರ ನನ್ನ ಪ್ರೀತಿನ ಬಯಸಿ ನನ್ನ ಮನೆಗೆ ಬಂದರು, ನನ್ನ ಮನೇನ ಒಗ್ಗಟ್ಟಿಂದ ನೋಡ್ಕೊಂಡ್ರು, ಜೊತೆಗೆ ಪ್ರೀತಿನ ಹಂಚೋಕೆ ಬಂದರು. ನಿನ್ನ ರೀತಿ ಸ್ವಾರ್ಥಕ್ಕೋಸ್ಕರ ನಾನು ಮಾತ್ರ ಜೀವನ ಮಾಡಬೇಕು ಅಂತ ಬಂದಿಲ್ಲ. ನಿಜಕ್ಕೂ ಕೂಡ ನನಗೆ, ನನ್ನ ಮನೆಯವ್ರಿಗೆ, ನನ್ನ ತಂಗಿರಿಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ ಅವರು ತಮ್ಮ ಪ್ರೀತಿಯನ್ನು ತ್ಯಾಗ ಮಾಡಿದಂಥ ದೇವತೆ. ಅವರಲ್ಲಿ ನೀನೆಲ್ಲಿ? ನೀನು ಸ್ವಾರ್ಥಿ, ಆದರೆ ಅವರು ನಿಸ್ವಾರ್ಥಿ. ನಿನಗೆ ಸೇಡ್ ಬೇಕಾಗಿತ್ತು, ಆದರೆ ಝಾನ್ಸಿ ಮೇಡಮ್ಗೆ ಪ್ರೀತಿ ಬೇಕಾಗಿತ್ತು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾರೂ ನನ್ನ ತಡೆಯೋಕ್ಕಾಗೋದಿಲ್ಲ, ನನ್ನ ಝಾನ್ಸಿ ಮೇಡಮ್ನ ದೂರ ಮಾಡೋಕ್ಕಾಗೋದಿಲ್ಲ. ಇಷ್ಟು ದಿನ ನನ್ನ ಮನೆಯವ್ರಿಗೋಸ್ಕರ ನಾನು ಬದುಕ್ತೆ, ಆದರೆ ಇನ್ನು ಮುಂದೆ ನನಗೆ ಝಾನ್ಸಿ ಮೇಡಮ್ ಎಲ್ಲ, ಝಾನ್ಸಿ ಮೇಡಮ್ಗೋಸ್ಕರ ಬದುಕ್ತೀನಿ, ಝಾನ್ಸಿ ಮೇಡಮ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡು ಮಾತೇ ಇಲ್ಲ ಅಂತ ಹೇಳ್ತಾರೆ. ತರುಣಂಗೆ thanks ಕೂಡ ಹೇಳ್ತಾರೆ. ಈ ಕಡೆ ದೊಡ್ಡಪ್ಪ ಅಮ್ ಅಜ್ಜಿ ಹಾಗೆ ತರುಣ್ ಎಲ್ಲರೂ ಕೂಡ ಈಗಲಾದರೂ ನಿನ್ಗೆ ಗೊತ್ತಾಯ್ತಲ್ಲ ರಾಘು, ಕೊನೆಗೂ ಕೂಡ ಝಾನ್ಸಿನ ಜೊತೆ ಬದುಕಬೇಕು ಬಾಳ್ಬೇಕು ಅಂತ, ಇನ್ನು ಮುಂದೆನಾದರೂ ನಿನ್ಗೋಸ್ಕರ ಬದುಕು, ಹೋಗು ಝಾನ್ಸಿಯನ್ನ ಒಂದಾಗು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಇದು ಎಲ್ಲವನ್ನ ಕೂಡ ಕೇಳಿಸ್ಕೊಂಡಂತ ಝಾನ್ಸಿ ಖುಷಿ ಪಡ್ತದಾಳೆ. ಈ ಕಡೆ ಚಾರು ಹತ್ರ ನನ್ನ ರಾಘು ನನಗೋಸ್ಕರ ಎಷ್ಟೆಲ್ಲ ಮಾತಾಡ್ದ, ಕೊನೆಗೂ ನನ್ನ ರಾಘು ನನಗೆ ಸಿಕ್ಬಿಟ್ಟ ಅಂದಾಗ ನೀನು ಹೇಳಿದೆ ಅಲ್ವಾ, ನಿನ್ನ ಒಂದು ಕೋರಿಕೆ ದೇವ್ರಿಗೆ ಕೇಳಿಸುತ್ತು ಕೇಳಿಸ್ತು ಅಂತ ಅನ್ಸುತ್ತೆ, ರಾಘುನ ಬಿಟ್ಟು ನೀನು ಬದುಕಿಲ್ಲ ಅಂತ, ಅದಕ್ಕೋಸ್ಕರನೇ ನಿನ್ನ ರಾಘುನ ಒಂದ್ ಮಾಡ್ತಿದ್ದಾನೆ ದೇವ್ರು ಅಂತ ಚಾರು ಹೇಳಿದಾಗ ಈ ಕಡೆ ಝಾನ್ಸಿ ಕೂಡ ಖಂಡಿತವಾಗ್ಲೂ ಝಾನ್ಸಿ ರಾಘುನ ಬಿಟ್ಟು ನಾನು ಬದುಕ್ತೀನಿ ಅಂತ ನನಗೆ ಅನಿಸ್ತಾನೆ ಇರಲಿಲ್ಲ. ಹಾಗೆ ರಾಘು ಕೂಡ ನನಗಿಂತ ಜಾಸ್ತಿ ತನಗಿಂತ ಜಾಸ್ತಿ ನನ್ನನ್ನು ಪ್ರೀತಿ ಮಾಡ್ತಿದ್ದಾನೆ, ಆದರೆ ಒಂದು ಗೊಂದಲಕ್ಕೆ ಸಿಕ್ಕಾಕೊಂಡು ಒದ್ದಾಡ್ತಿದ್ದ ಅವನು ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ಹೌದು, ಗಂಡಸ್ರೇ ಹಾಗೆ ಮನ್ಸು ತುಂಬ ಪ್ರೀತಿ ಇಟ್ಕೊಂಡಿರ್ತಾರೆ, ಬಟ್ ನಮಗೆ ನೋಡಿದ್ರೆ ಅವ್ರಿಗೆ ಪ್ರೀತಿನೇ ಇಲ್ವೇನೋ ಅನ್ಸುತ್ತೆ, ಆದರೆ ಮನಸ್ಸಲ್ಲಿ ಹೋರಾಟನೇ ಮಾಡ್ತಿರ್ತಾರೆ ನಮಗೋಸ್ಕರ ಅಂತ ಹೇಳಿ ಚಾರು ಹೇಳಿದ. ಹೋಗು ನಿನ್ನ ರಾಘುನ ಒಂದಾಗು, ಹೋಗೋಕ್ಕೂ ಮುನ್ನ ಎಲ್ಲಿ ಭೇಟಿ ಮಾಡಬೇಕು ಅಂತ ಹೇಳು, because ಅವನು ಕೂಡ ನಿನ್ನ ಹುಡ್ಕೊಂಡು ಬರ್ತಿದ್ದಾನೆ ಅಂತ ರಾಘು ಬಗ್ಗೆ ಝಾನ್ಸಿಗೆ ಹೇಳಿದಾಗ ಝಾನ್ಸಿ ಕೂಡ ಆಟೋ ಹೊತ್ಕೊಂಡು ಹೊರಟು ನಿಂತಿದ್ದಾಳೆ. ಅತ್ತ ಕಡೆ ರಾಘು ಕೂಡ ತನ್ನ ಝಾನ್ಸಿಗೋಸ್ಕರ ಓಡಿ ಬರ್ತಿದ್ದಾರೆ. ಈ ಕಡೆ ರಾಮಾಚಾರಿ ವಿಧಿ ಆಟ ಯಾರು ಕೂಡ ಬದಲಾಯಿಸೋಕೆ ಸಾಧ್ಯವಿಲ್ಲ. ಇಲ್ಲಿ ದೇವ್ರ ನಿಶ್ಚಯ ಮಾಡಿರ್ತಾನೆ ಯಾರಿಗೆ ಯಾರು ಜೋಡಿ ಅನ್ನೋದನ್ನ ಅಂತ ಹೇಳ್ತಾರೆ. ಈ ಕಡೆ ಅನಿತಾ ಫ್ಯಾಮಿಲಿ ಎಲ್ಲರೂ ಕೂಡ ಮನೆಗೆ ಬಂದಿದ್ದಾರೆ. ಸತ್ತೇ ಹೋಗ್ತೀನಿ ಅಂತ ಅನಿತಾ ರೂಮನ್ನ ಲಾಕ್ ಹಾಕೋತಾರೆ. ಅಪ್ಪ ಮಗ ಹೋಗಿದೆ ಅನಿತಾನ ಕಾಪಾಡ್ತಾರೆ. ತದನಂತರ ಇಲ್ಲಿ ನಾವು ಕೂಡ ಮರ್ಯಾದೆ ಹೋಗಿದೆ, ನಾವು ಸಾಯಕ್ಕಾಗುತ್ತಾ ಅಂತ ಹೇಳ್ತಾರೆ. ನಂತರ ಅನಿತಾಗೆ ಅನ್ಸುತ್ತೆ, ಇಲ್ಲ ನಾನು ಯಾಕೆ ಸಾಯ್ಬೇಕು, ನನಗೆ ಸಿಗದಿರೋ ರಾಘು ಯಾವುದೇ ಕಾರಣಕ್ಕೂ ಆ ಝಾನ್ಸಿಗೂ ಕೂಡ ಸಿಗಬಾರ್ದು, ಸಿಕ್ಕಿದ್ರೆ ನನಗೆ ಸೋಲಾಗುತ್ತೆ, ನಾನು ಯಾವುದೇ ಕಾರಣಕ್ಕೂ ಸೋಲನ್ನ ಒಪ್ಕೊಳ್ಳೋದಿಲ್ಲ, ಇಲ್ಲ ರಾಘು ಕಥೆಯನ್ನೇ ಮುಗಿಸ್ತೀನಿ ಅಂತ ಹೇಳಿ ಹೊರಟು ನಿಂತಿದ್ದಾಳೆ. ಎತ್ತ ಕಡೆ ತರುಣನ ಹತ್ರ ಗಾಡಿನ ತಗೊಂಡಿದ್ದೆ ರಾಘು ಝಾನ್ಸಿಗೋಸ್ಕರ ಹೊರಟು ನಿಂತಿದ್ದಾನೆ. ಕೊನೆಗೂ ಇಬ್ಬರ ಮುಖಾಮುಖಿ ಆಗತ್ತೆ. ಆಟೋವಿಂದ ಇಳಿದಂತ ಝಾನ್ಸಿ, ಗಾಡಿಯಿಂದ ಇಳಿದಂತ ರಾಘು ಓಡಿ ಹೋಗ್ತಿದ್ದಾರೆ. ಓಡಿ ಹೋಗಿ ಅಪ್ಕೊಂಡು ಅಪ್ಕೋತಾರೆ. ಕೊನೆಗೂ ಇಬ್ರು ಒಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಇಲ್ಲಿ ಜ ಅನಿತಾ ಬಂದಿದೆ, ರಾಘುಗೆ ಆಕ್ಸಿಡೆಂಟ್ ಮಾಡೋಕೆ ಮುಂದಾಗ್ತಾಳೆ. ಅದನ್ನ ಗಮನಿಸ್ತದ ಅಂತ ಝಾನ್ಸಿ ರಾಘುವನ್ನ ಕಾಪಾಡದೆ ಇಲ್ಲಿ ತಾನು ಆ ಒಂದು ಆಕ್ಸಿಡೆಂಟ್ಗೆ ಬಲಿಪಶು ಆಗ್ತಾಳೆ. ಕೊನೆಗೂ ಇಲ್ಲಿ ಝಾನ್ಸಿ ಆಕ್ಸಿಡೆಂಟ್ ಜಾನ್ಸಿಗೆ ಆಕ್ಸಿಡೆಂಟ್ ಆಗದ ಇತ ಕಡೆ ರಾಘು ಚೀರಾಟ ಮುಗಿಲು ಮುಟ್ತದೆ. ಕೊನೆಗೂ ಇಲ್ಲಿ ಝಾನ್ಸಿ ಸಾವು ಬದುಕಿನ ನಡುವೆ ಹೋರಾಟ ಮಾಡಬೇಕಾಗಿದೆ. ಝಾನ್ಸಿಯ ಸಿಚುವೇಶನ್ ಕ್ರಿಟಿಕಲ್ ಆಗಿದೆ. ಹಾಗಿದ್ರೆ ಝಾನ್ಸಿ ಬದುಕುಳಿತಾರ ಅಥವಾ ಟ್ರಾಜಿಡಿ ಎಂಡಿಂಗ್ ಆಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುತ್ತಾನೆ. ಯಾವುದೇ ಕಾರಣಕ್ಕೂ ಕೂಡ ಮರಿ.